ಮತ್ತೆ tiger block H D ಕೋಟೆ ತಾಲೂಕಲ್ಲಿ ಶಂಕರಾಪುರ ಆಡಿಲಿ ಏನು ಈ ಆಡಿಗಳಿದಾವೆ, ಇದರಲ್ಲಿ ಆದಿವಾಸಿಗಳನ್ನ ಕರ್ಕೊಂಡ್ಬಂದು ನಮ್ಮ ಮಾಜಿ ಮುಖ್ಯಮಂತ್ರಿಗಳು ದಿವಂಗತ ಡಿ ದೇವರಾಜ ಅರಸು ಅವರು ಅವರು ಮುಖ್ಯಮಂತ್ರಿ ಆದ ಸಂದರ್ಭದಲ್ಲಿ ಇವ್ರನ್ನ ಕಾಡಿನಿಂದ ತಂದು ಒಂದು ನೆಲೆ ಆಗ್ಬೇಕು ಅಂತೇಳಿ ಒಂದು ಗ್ರಾಮನ ನಿರ್ಮಾಣ ಮಾಡಿ ಇವ್ರಿಗೆ ಅಲ್ಲಿ ವಾಸ ಮಾಡೋಕ್ಕೆ ಮನೆಗಳು ಪ್ರತಿಯೊಂದು ವ್ಯವಸ್ಥೆ ಮಾಡಿಕೊಟ್ಟು ಇವ್ರ ಜೀವನ ಸಾಗಿಸೋದಕ್ಕೆ ಒಂದು ವ್ಯವಸ್ಥೆ ಮಾಡಿಕೊಟ್ಟಿದ್ದು.
ಶಂಕರಾಪುರ,
ಅವತ್ತಿಂದನೂ ಇವರ ಕಸುಬು ಏನಂದ್ರೆ ಗಿಡಮೂಲಿಕೆಗಳನ್ನ ತಯಾರು ಮಾಡೋದು, ಮತ್ತೆ ಮೈ ಕೈ ನೋವಿಗೆ, ಮತ್ತೆ ತಲೆಗೆ ಹೇರ್ ಹೇರ್ ಫಾಲ್ಸು, ಮತ್ತೆ ಬೇರೆ ಬೇರೆ ಯಾವುದೇ ದೇಹಕ್ಕೆ ಆಗುವಂಥ ಅನಾಹುತಗಳಿಗೆ ಇವರು ಯಾವುದೇ ಹಾವು ಕಚ್ಚೋದಾಗ್ಲಿ, ಇನ್ನೊಂದು ಕಾಲು ಮುರಿದೋಗ್ಲಿ, ಏನೇ ಆಗಲಿ ನೋವು ಬಂದರೂ ಅಲ್ಲಿ ಹಳ್ಳಿಯಲ್ಲಿ ಗ್ರಾಮಾಂತರ ಪ್ರದೇಶದಲ್ಲಿ ಮಾಡ್ತಾ ಇದ್ರು.
ಮೂಲವ್ಯಾಧಿ ಆಗಲಿ,
ಈಗ ಹೆಚ್ಚಿನ ವಿದ್ಯಾವಂತರು ಬಂದಿರೋದ್ರಿಂದ ಇದರಲ್ಲಿ ತುಂಬಾ ಪರಿಣಿತರಾಗಿ ಹಲವಾರು ಗಿಡಮೂಲಿಕೆಗಳನ್ನು ಇವ್ರಿಗೆ ಗೊತ್ತಿದೆ. ಇವ್ರ ಮೂಲ ಮೂಲತಃ ಇವ್ರ ತಂದೆ ತಾಯಂದಿರು ಪೂರಾ ಸುಮಾರು ನೂರಾರು ವರ್ಷಗಳಿಂದನೂ ಗಿಡಮೂಲಿಕೆಗಳಿಂದ ತಯಾರು ಮಾಡ್ತಾ ಇದ್ದಂಥ ಆಯಿಲ್ನ ತಯಾರು ಮಾಡ್ತಾ ಇದ್ರು.
ತಾತ
ಅವರ ಕಸುಬದು, ಹಂಗಾಗಿ ಅದ್ರ ಮೂಲಕ ಮಾಡ್ತಾ ಬಂದಿದ್ದಾರೆ.
ಮುಂದೆ
ಇದುವರೆಗೂ ತಾನು ಮಾಧ್ಯಮ ಮೂಲಕ ಮನವಿ ಮಾಡೋದೇನೆಂದ್ರೆ, ಯಾರೋ ಒಬ್ಬ ವ್ಯಕ್ತಿ ಬಂದು ಅನಾಮಿಕವಾಗಿ ಬಂದು ಹುಣಸೂರಿನಲ್ಲಿ ಮಾರ್ತಾರಂತ ಏನು ಈ ಎಣ್ಣೆ ಇದೆಯೋ, ಆದಿವಾಸಿಗಳು ಮಾರ್ತಾರಂತ ಎಣ್ಣೆ, ಇದು ಫೇಕ್ ಆಯಿಲು, ಪಾಮ್ ಆಯಿಲ್ ಅಂತೇಳಿ ಸುಳ್ಳು ಸುದ್ದಿನ ಹಬ್ಸಿದ್ದಾರೆ.
ಬಟ್ಟೆ ಆದಿವಾಸಿ
ಪಾಮ್ ಆಯಿಲ್ ಊಟ ಮಾಡೋದು, ಆ ಪಾಮ್ ಆಯಿಲ್ ಯಾರು ತಲೆ ಕೂದ್ಲಿಗೆ ಹಾಕ್ತಾರೆ ಅಂದ್ರೆ ಅದು ಬಹಳ ಒಂದ್ ರೀತಿ ಕೆಟ್ಟ ಸಂದೇಶವನ್ನು ಸಾರಿದ್ದಾರೆ.
ಅವ್ರು ನಮ್ಮ ಊರ ಹತ್ರ ಬಂದೇ ಇಲ್ಲ ಸರ್ ಅವರು.
ನಾನು ನನಗೆ ಗೊತ್ತಿರಂಗೆ ಕಳೆದ ಹದಿನೈದು ವರ್ಷದಿಂದ ಇವರು ಈ ತರ ತೈಲವನ್ನು ತಯಾರು ಮಾಡಿ ಮಾರಾಟ ಮಾಡೋದು, ಆನ್ಲೈನ್ ಬಿಸ್ನೆಸ್ ಎಲ್ಲ ಮಾಡ್ತಾ ಇದ್ದಾರೆ. ಯಾರು ತಗೊಂಡ್ರಂತ ಒಬ್ಬರೇ ಒಬ್ಬ ಗಿರಾಕಿ ಅಂದ್ರೆ ಗ್ರಾಹಕ ಇದುವರೆಗೂ ಯಾವುದೇ ಇಲಾಖೆಗೆ ಕಂಪ್ಲೇಂಟ್ ನ ದೂರು ಕೊಟ್ಟಿಲ್ಲ ಇದುವರೆಗೂ. ಹಾಗಾಗಿ ದೂರೇ ಕೊಟ್ಟಿಲ್ಲ ಅಂದ್ಮೇಲೆ ಅದೇ ಫೇಕ್ ಆಗಕ್ ಸಾಧ್ಯ ಹೆಂಗೆ? ಹಾಗಾಗಿ ಇವರು ಒಂದು ಕಸುಬಿನಲ್ಲಿ ಏನೋ ಒಂದು ಅವ್ರ ಮನೆ ಕುಟುಂಬ ನಿರ್ವಹಣೆ ಮಾಡ್ಲಿಕ್ಕೆ ಒಂದು ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಆ ಬಿಸ್ನೆಸ್ಗೆ ಒಂದು ಅವರ ಹೊಟ್ಟೆ ಮೇಲೆ ಕಲ್ಲಾಕಕ್ಕೋಸ್ಕರ ಇವತ್ತು ಯಾರೋ ದುರ್ದೈವಿಗಳು ಅಂದ್ರೆ ಈ ಸುತ್ತಮುತ್ತ ಇವ್ರಿಗೆ ಆಗ್ತಾರಂತವ್ರು ಸ್ಥಳೀಯರು ಅವ್ರಿಗೆ ಸಪೋರ್ಟ್ ಮಾಡಿ ಕರ್ಸಿ ಈ ತರ ಮಾಡಿದ್ದಾರೆ. ಸ್ಥಳೀಯರ ಮೇಲೆ ಇವರು ದೂರು ಕೊಟ್ಟಿದ್ದಾರೆ. ಅವರು ಸಹ ತಗೊಬಂದು ಸ್ಟೇಷನ್ ಕೂರ್ಸ್ಕೊಂಡಿದ್ದಾರೆ. ನಾನು ಪೊಲೀಸ್ ಇಲಾಖೆ ಇರ್ಬೋದು, ಈ ಮಾನ್ಯ ಜಿಲ್ಲಾಧಿಕಾರಿ ಇರ್ಬೋದು, ಆರೋಗ್ಯ ಇಲಾಖೆ ಇರ್ಬೋದು, ನಿಜವಾಗ್ಲೂ ಇದು ಸರಿ ಇಲ್ಲ ಅಂತೇಳಿ ತಾವು ಕ್ರಮ ತಗೊಳ್ಳಿ, ಅದ್ರ ಬಗ್ಗೆ ನಮ್ಗೇನು ಬೇಜಾರಿಲ್ಲ. ಆದ್ರೆ ಅನ್ನೆಸೆಸರಿಯಾಗಿ ಒಂದು ವ್ಯವಹಾರ ಮಾಡ್ತಾ ಇರೋರ್ ಮೇಲೆ ಏಕಾಏಕಿ ಬಂದು ಸುಳ್ಳು ಸಂದೇಶವನ್ನು ವಾಟ್ಸಪ್ ಮತ್ತೆ ಫೇಸ್ಬುಕ್ ಅಲ್ಲಿ ಹಾಕೋದು ಇದು ಭಯಂಕರವಾದ ತಪ್ಪು. ಆತ ಯಾರು ಏನು ಅಂತ ಅವ್ನಿಗೆ ಗೊತ್ತೇ ಇಲ್ಲ. ಹುಣಸೂರಲ್ಲೆಲ್ಲ ಓಡಾಡಿದ್ದೀನಿ, ಎಲ್ಲ ಕಡೆ ಯಾರನ್ನ ಕೇಳಿದೀನಿ ಏನು ಅಂತ ಗೊತ್ತಿಲ್ಲ. ಸುಮ್ಮನೆ ಎಲ್ಲೋ ನಿಂತ್ಕೊಂಡು ಒಂದು ಬಾಟ್ಲ್ ಯಾವುದೋ ನೀರನ್ನ ತಗೊಂಡು ಸುರಿದು ಇದು ಫೇಕ್ ಆಯಿಲ್ ಅಂತ ಹೇಳಿ ಹೇಳೋದು ತಪ್ಪು. ಇವತ್ತು ಫಂಕ್ಷನ್ ಹೋಗಿ ತುಂಬಾ ದೂರದಿಂದ ಬೇರೆ ಬೇರೆ ರಾಜ್ಯದಿಂದೆಲ್ಲ ಬರ್ತಾರೆ ಹುಡಿಕೊಂಡು ಬಂದು ನಮ್ಗೆ ಈ ತೈಲ ಹಾಕೋದ್ರಿಂದ ನಮ್ಗೆ ತುಂಬಾ ಒಳ್ಳೇದಾಗ್ತದೆ, ಇನ್ನು ಹೆಚ್ಚಿನ ಬಾಟ್ಲು ಬೇಕು ಅಂತೇಳಿ ಆರ್ಡರ್ ಮಾಡ್ತಾ ಇದ್ದಾರೆ. ಇವರ ಒಂದು ವೃತ್ತಿಗೆ ಯಾವುದೇ ಕಾರಣದಿಂದ ತೊಂದರೆ ಕೊಡಬಾರ್ದು. ತೊಂದರೆ ಕೊಡೋದಾದ್ರೆ ನಾವು ಜಿಲ್ಲಾಧಿಕಾರಿಯ ಕಚೇರಿ ಮುಂದೆ ಒಂದ್ ಸಾವಿರ ಜನ ಕುಟುಂಬನ ಸೇರಿಸ್ಕೊಂಡು ಪ್ರತಿಭಟನೆ ಮಾಡಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೇವೆ. ಯಾವ ದುಷ್ಕರ್ಮಿಗಳಿದಾರೋ ಅವ್ರು ಕೂಡಲೇ ಬಂಧಿಸಬೇಕು, ಕಾನೂನು ರೀತಿ ಕ್ರಮ ತಗೋಬೇಕು ಅಂತೇಳಿ ನಾನು ಜಿಲ್ಲಾ ಪೊಲೀಸ್ ಇಲಾಖೆಯವ್ರಿಗೂ ಮತ್ತೆ ಯಾರೋ ಮೋಡಿ ಪೊಲೀಸ್ ಅಂತೇಳಿ ಯೂಟ್ಯೂಬ್ ಚಾನೆಲ್ ಮಾಡ್ಕೊಂಡು ಸುಳ್ಳು ಸುದ್ದಿಯನ್ನ ಹಬ್ಬಿಸ್ಕೊಂಡು ಇವ್ರಿಗೆ ಮುಂಚೆ ಮುಂಚೆ ಬಂದು ಇವ್ರಿಗೆ ದುಡ್ಡು ಕೇಳಿದಾನೆ. ಈ should be black mailer. ದುಡ್ಡು ಕೇಳಿದಾರೆ, ದುಡ್ಡು ಕೇಳಿದ್ರೆ ನಾವು ಕೊಡಕ್ ಹಾಕಿಲ್ಲ ಅಷ್ಟು ಅಂತ ಹೇಳಿದಾಗ, ಓ ನೀವು ಕೊಡ್ಲಿಲ್ಲ ನಿಮ್ಮ ಬಿಸ್ನೆಸ್ ಹಾಳು ಮಾಡ್ತೀವಿ ಅಂತ ಹೇಳಿ ಈ ರೀತಿ ಒಂದು ಫೇಕ್ ನ್ಯೂಸ್ ನ ಹರಡಿಸಿದ್ದಾರೆ. ಕೂಡಲೇ ಅಂತವ್ರನ್ನ ಕ್ರಮ ತಗೋಬೇಕು. ಅವನೇನೋ ನಿಜವಾಗ್ಲೂ ಒಳ್ಳೆ ಸಂದೇಶ ಸಾರುವಂತ ಹಲವಾರು ಸಮಸ್ಯೆಗಳಿದಾವೆ, ಅದ್ರ ಬಗ್ಗೆ ಮಾಡ್ಲಿ. ಯಾರೋ ಒಬ್ಬ ವೃತ್ತಿ ಮಾಡ್ತಾರೆ ಅಂತವ್ರ ಮೇಲೆ ಅವ್ರ ಕುಲ ಕಸಬನ ಈಗ ಹಲವಾರು ಜನ ಅವರ ಕುಲ ಕಸಬು ಮಾಡ್ಕೊಂಡು ಬರ್ತಾ ಇದಾರೆ ಜೀವನದಲ್ಲಿ. ಅಂತವ್ರ ಮೇಲೆ ಏಕಾಏಕಿ ಗದಾಪ್ರಹಾರ ಮಾಡ್ತಲ್ಲ, ಆ ರೀತಿ ಈ ತರ ಮಾಡೋದು ಒಳ್ಳೇದಲ್ಲ. ಈ ಕೂಡಲೇ
ಸರ್, ನಿಮ್ಮ ಹೇಳಿಕೆ ಪ್ರಕಾರ ನೀವು ಕೂಡ ಇವ್ರ ಪ್ರಾಡಕ್ಟ್ ಹಂಡ್ರೆಡ್ ಪರ್ಸೆಂಟ್ ಸೇಫ್ ಇದೆ, ಗ್ಯಾರಂಟೀಡ್ ಅಂತ.
ಹಂಡ್ರೆಡ್ ಪರ್ಸೆಂಟ್ ನೋಡಿದ್ವಿ ನೋಡಿದ್ವಿ ಯೂಸ್ ಮಾಡಿದ್ವಿ.
ಹಾ,
ನಮ್ಮ ಸುತ್ತಮುತ್ತಲ ಗ್ರಾಹಕರುಗಳು ಯಾರು ಇದುವರೆಗೂ ಕಂಪ್ಲೇಂಟ್ ನಮಗೂ ಹೇಳಿಲ್ಲ. ಯಾವುದೇ ಸರ್ಕಾರಿ ಕಚೇರಿಗಳಲ್ಲಿ ಸಂಬಂಧಪಟ್ಟ ಪ್ರಾಧಿಕಾರಗಳಲ್ಲಿ ದೂರನ್ನ ಕೊಟ್ಟಿಲ್ಲ.
ಸರಿ, ಓಕೆ.
ಕೊಟ್ಟಿಲ್ಲ ಅಂದಮೇಲೆ ಇವ್ರದ್ದು ಪ್ರಾಡಕ್ಟ್ ಚೆನ್ನಾಗಿದೆ, ಉಪಯೋಗಿಸಿದ್ರೆ ಜನ ಅಂತ ಅರ್ಥ.